ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಒಂದು ಬಾಲಕಿ ತನ್ನ ಪೋಷಕರು ವಿಚ್ಛೇದಿತರಾದ ನಂತರ ತುಂಬಾ ವ್ಯಥೆಗೊಂಡಳು. ಆಕೆ ಯಾರು ತನ್ನನ್ನು ಇಷ್ಟಪಡುತ್ತಿಲ್ಲವೆಂದು ಭಾವಿಸಿದಳು. ಆದರೆ ಆ ಹುಡುಗಿಯ ತಾತನು ಒಂದು ಬೈಬಲನ್ನು ಕೊಟ್ಟು ಓದಲು ಹೇಳಿದನು. ಆಕೆ ಈ ವಾಕ್ಯವನ್ನು ಓದಿದಳು, ನನ್ನ ದಯೆಯೂ ನಿನ್ನನ್ನು ಬಿಟ್ಟು ಹೋಗದು. ಆ ದಿನದಿಂದ ಅವಳು ದೇವರ ಪ್ರೀತಿಯಲ್ಲಿ ಶಾಂತಿಯನ್ನ ಕಂಡುಕೊಂಡಳು. ಯೆಶಾಯ ಐವತ್ನಾಲ್ಕನೇ ಅಧ್ಯಾಯ ಹತ್ತರಲ್ಲಿ ಈ ರೀತಿಯಾಗಿ ಹೇಳಿದನು, ಪರ್ವತಗಳು ಹೊರಟು ಹೋಗುವವು ಮತ್ತು ಗುಡ್ಡಗಳು ತೆಗೆದುಹಾಕಲ್ಪಡುವವು, ಆದರೆ ನನ್ನ ದಯೆಯು ನಿನ್ನನ್ನು ಬಿಟ್ಟು ಹೋಗದು, ಇಲ್ಲವೇ ನನ್ನ ಸಮಾಧಾನದ ಒಡಂಬಡಿಕೆಯು ತೆಗೆಯಲ್ಪಡುವುದಿಲ್ಲ ಎಂದು ನಿನ್ನ ಮೇಲೆ ಕರುಣೆಯನ್ನು ಇಟ್ಟಿರುವ ಕರ್ತನು ಹೇಳುತ್ತಾನೆ. ಈ ಲೋಕದ ಎಲ್ಲ ವಸ್ತುಗಳು ಬದಲಾಗಬಹುದು, ಪರ್ವತಗಳು ಬದಲಾಗಬಹುದು, ಮನುಷ್ಯರು ಸಹ ಬದಲಾಗಬಹುದು, ಆದರೆ ದೇವರ ದಯೆ ಬದಲಾಗದು. ಆತನ ಪ್ರೀತಿ ಶಾಶ್ವತವಾದದ್ದು. ಪ್ರಿಯರೇ, ಜನರು ಬಿಟ್ಟು ಹೋಗಬಹುದು, ಪರಿಸ್ಥಿತಿಗಳು ಬದಲಾಗಬಹುದು, ಆದರೆ ನಿನ್ನನ್ನು ತಿರಸ್ಕರಿಸದ ದೇವರ ದಯೆ ಸದಾ ನಿನ್ನೊಡನೆ ಇರುತ್ತದೆ. ನಿನ್ನ ಮೇಲೆ ಕರುಣೆ ಇಟ್ಟು ಕರ್ತನು ನಿನ್ನೊಡನೆ ಇದ್ದಾನೆ. ಆತನ ಮೇಲೆ ನಂಬಿಕೆ ಇಡು, ಅವನು ಎಂದಿಗೂ ನಿನ್ನನ್ನು ಕೈಬಿಡಲಾರನು. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.